ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಲ್ಲ, ಬಿಜೆಪಿ ಸರ್ಕಾರ ಕೇಳಿ ಅಂತ ಹೇಳಿದ್ರು. ಹಗಲು ರಾತ್ರಿ ದುಡಿಯುವ ಕಾರ್ಮಿಕರು ಅಂತ ಹೇಳಿದ್ರೆ ಚಾಲಕ, ನಿರ್ವಾಹಕ ಮತ್ತು ತಾಂತ್ರಿಕ ಸಿಬ್ಬಂದಿಗಳು. ಐನೂರು ಕೋಟಿ ನಿನ್ನೆ ಹಂಚಿದ್ರೆ ಟಿಕೆಟ್, ನೀವು ಹಂಚಿದ್ರೆ ನಮ್ಮ ಕಾರ್ಮಿಕರು ಐನೂರು ಕೋಟಿ ಟಿಕೆಟ್ ಹಂಚು, ನಮ್ಮ ಚಾಲಕ ನಿರ್ವಾಹಕರು ಕಷ್ಟಪಟ್ಟಿರೋದು. ಬಸ್ ನೆಲ ಮೇಲೆ ಮಲ್ಕೊಂಡು ಇವತ್ತು ಎಷ್ಟೋ ಜನ ಡ್ರೈವರ್ಗಳು ತೀರೋಗ್ಬಿಟ್ರು. ಸಿದ್ದರಾಮಯ್ಯ ಮನಸ್ಸು ಹೆಂಗೆ ನಾವು ಹೇಳಕ್ಕಾಗಲ್ಲ, ನಾವು ಮಾಡ್ತಾರ ಅಂತ ಹೇಳು, ಮಾಡಲ್ಲ ಅಂತ ಹೇಳಕ್ಕಾಗಲ್ಲ.
ರಾಜ್ಯದಲ್ಲಿ ಮತ್ತೆ ಸಾರಿಗೆ ನೌಕರರು ಪ್ರತಿಭಟನೆ ಮಾಡಲಿಕ್ಕೆ, ಬಂದ್ ಮಾಡಲಿಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಆಗಸ್ಟ್ ಐದರಂದು ಸಂಪೂರ್ಣ ಕರ್ನಾಟಕ ಬಂದ್ ಮಾಡಲಿಕ್ಕೆ ಇವತ್ತು ಆ, ಜಂಟಿ ಪ- ಪತ್ರಿಕಾಗೋಷ್ಠಿಯನ್ನು ಕೂಡ ನಡೆಸಿದ್ರು. ಈ ಬಗ್ಗೆ ಮಾತನಾಡಲಿಕ್ಕೆ ನನ್ನೊಂದಿಗೆ ರಂಗಸ್ವಾಮಿ ಇದ್ದಾರೆ. ಆ, ಏನ್ ಹೇಳ್ತಾರೆ ಕೇಳೋಣ, ಯಾವ ರೀತಿಗೆ ಪ್ರತಿಭಟನೆಗೆ ತಯಾರಿಯನ್ನು ಮಾಡ್ತೀರಾ ಅನ್ನೋದು, ಸರ್ಕಾರದ ಮುಂದೆ ಏನೆಲ್ಲ ಬೇಡಿಕೆಗಳಿದೆ, ಯಾವ ರೀತಿಯಾಗಿ ನೀವು ಬಂದ್ ಮಾಡ್ಲಿಕ್ಕೆ ತಯಾರಿಯನ್ನು ನಡೆಸ್ಕೊಂಡಿದ್ದೀರಾ ಅಂತ.
ಸರ್, ಈಗಾಗಲೇ ಸರ್ಕಾರ ಮುಂದೆ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಈಗಾಗಲೇ ತಾನೇ ಅರ್ಧ ಗಂಟೆ ಮುಂಚಿತವಾಗಿ ಈಗ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ. ಎಲ್ಲಾ ಮಾಧ್ಯಮದವರು ಬಂದಿದ್ರು. ನಮ್ಮ ಬೇಡಿಕೆ ಏನು ಜಾಸ್ತಿ ಇಲ್ಲ. ಮೂವತ್ತೆಂಟು ತಿಂಗಳ ಅರಿಯರ್ಸು ಲಾಸ್ಟ್ ಟೈಮ್ ಅಗ್ರಿಮೆಂಟ್ದು ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವೇತನ ಪರಿಷ್ಕರಣೆ, ಈ ಎರಡು ಬಹಳ ಮುಖ್ಯವಾದದ್ದು. ಯಾಕಂತ ಹೇಳಿದ್ರೆ ಮೂವತ್ತೆಂಟು ತಿಂಗಳು ಮತ್ತು ಈಗ ವೇತನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವೇತನ ಪರಿಷ್ಕರಣೆ ನೋಡಿ, ಕಳೆದ ಏನು ಎರಡ್ ಸಾವಿರದ ಹತ್ತೊಂಬತ್ತರ ಬೇಸಿಕ್ ಏನಿತ್ತು ಆ ಬೇಸಿಕ್ಗೆ ಹದಿನೈದು ಪರ್ಸೆಂಟ್ ಕೊಟ್ಟರು ಲಾಸ್ಟ್ ಟೈಮು ಎಸ್ ಆರ್ ಬೊಮ್ಮಾಯಿ ಅವರು, ಶ್ರೀರಾಮುಲು ಅವರು ಸಚಿವರಾಗಿದ್ರು. ಆದ್ರೆ ಏನಪ್ಪಾ ಅಂತ ಹೇಳಿದ್ರೆ ಈ ಒಂದು ಸಭೆ ಆಯ್ತು ಮೊನ್ನೆ ನಾಲ್ಕನೇ ತಾರೀಕು, ಮಾನ್ಯ ಮುಖ್ಯಮಂತ್ರಿ ಘನವೆತ್ತರದ ರಾಜ್ಯದ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಅಂತ ಹೇಳಿದ್ರೆ ಮೂವತ್ತೆಂಟು ತಿಂಗಳು ಅರಿಯರ್ಸ್ ಕೊಡಲ್ಲ, ಬಿಜೆಪಿ ಸರ್ಕಾರ ಕೇಳಿ ಅಂತ ಹೇಳಿದ್ರು. ಆಗ ನೋವಿನ ಇವತ್ತು ಸಾರಿಗೆ ಕಾರ್ಮಿಕರು ನೋಯ್ತಾ ಇದ್ದಾರೆ. ಮತ್ತೇನು ಮೂವತ್ತೆಂಟು ಅರಿಯರ್ಸ್ ಮತ್ತು ಇಪ್ಪತ್ನಾಲ್ಕರ ವೇತನ ಪ್ರಶ್ನೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಇದು ಅವತ್ತೆಲ್ಲ ಎಂಪ್ಲಾಯ್ಸ್ ಬಹಳ ಖುಷಿಯಾಗಿದ್ರು, ಮಾಡ್ತಾರೆ ಮಾಡ್ತಾರೆ ಅಂತ ಹೇಳಿ ಬಹಳ ಖುಷಿಯಾಗಿದ್ರು. ಯಾಕಂದ್ರೆ ನಾವೆಲ್ಲ ಹಗಲು ರಾತ್ರಿ ದುಡಿಯುವ ಕಾರ್ಮಿಕರು ಅಂತ ಹೇಳಿದ್ರೆ ಚಾಲಕ, ನಿರ್ವಾಹಕ ಮತ್ತು ತಾಂತ್ರಿಕ ಸಿಬ್ಬಂದಿಗಳು. ಯಾಕೆಂತ ಹೇಳಿದ್ರೆ ಆ ಮೀಟಿಂಗ್ ಮುಗಿಯೋ ತನಕ ಬಹಳ ಖುಷಿಲಿದ್ರು. ಬಂದು ಮಾಧ್ಯಮದಲ್ಲಿ ಹೇಳಿಕೆ ಕೊಡ್ಲಿಲ್ಲ ಸನ್ಮಾನ್ಯ ಘನವೆತ್ತ ಮುಖ್ಯಮಂತ್ರಿಗಳು. ಮಾಧ್ಯಮದವ್ರು ಕರೆದ್ರಿ, ನಾನು ಅಲ್ಲಿ ನಿಂತಿದ್ದೆ, ಕರಲಿಲ್ಲ. ರೆಡ್ಡಿ ಕೊಡ್ತಾರೆ ಅಂತ ಹೇಳಿದ್ರು, ರೆಡ್ಡಿ ಬಂದ್ ಕೊಟ್ರು. ಅವತ್ತು ನಮ್ಮ ಅನಂತ ಸುಬ್ರ ಕೂಡ ಹೇಳಿಕೆ ಕೊಡ್ಲಿಲ್ಲ, ಅರಸೋರ್ ಕೊಟ್ರು. ಯಾಕೆಂತ ಹೇಳಿದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ಬೇಸಿಕ್ಗೆ ಕೊಟ್ಟಿರೋದು ಜಾರಿ ಬಂದು ಎರಡ್ ಸಾವಿರದ ಏನು ಎರಡ್ ಸಾವಿರದ ಇಪ್ಪತ್ತರ ಜಾರಿ ಅದು ವೇತನ ಪರಿಷ್ಕರಣೆ ಅಂಡ್ ಎಫೆಕ್ಟ್ ಫ್ರಮ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಇಂದ ಕೊಟ್ಟಿದ್ದಾರೆ. ಜಾರಿನೂ ಮಾಡಿ ಬೇಸಿಕ್ ಕೊಟ್ಟು ಇನ್ಕ್ರಿಮೆಂಟ್ ರೈಸ್ ಮಾಡಿ ಎಲ್ಲಾ ಮಾಡಿ ಮೂವತ್ತೆಂಟು ತಿಂಗಳು ಯಾವ ಸರ್ಕಾರ ಸರ್ಕಾರ ಆಗ್ಲಿ, ವಿಧಾನಸಭೆ ಯಾರ್ದು ಎಲ್ಲರೂ ಈ ಪ್ರಜಾಪರ ಸರ್ಕಾರದ ಎಲ್ಲರದು ಕೊಡಬೇಕು ನಮ್ಗೆ. ನಮ್ಗೇನು ಗೊತ್ತಾ, ನಮ್ಮ ಕಾರ್ಮಿಕರು, ಯಾಕೆ ದುಡಿಯೋ ಕಾರ್ಮಿಕರು ನಾವೆಲ್ಲ, ನಾವು ರನ್ನಿಂಗ್ ಎಂಪ್ಲಾಯಿ, ನಮ್ಗೆ ಹೊಟ್ಟೆ ಹಸಿದ ಊಟ ಇಲ್ಲ. ಘನವೆತ್ತ ಮುಖ್ಯಮಂತ್ರಿಗಳು ನಮ್ಗೆ ಈಗ ಕೂಡಲೇ ನಮ್ಮ ಏನ್ ಫೆಡರೇಷನ್ ಇದೆ ಜಂಟಿ ಕ್ರಿಯಾ ಸಮಿತಿ ಕರೆದ್ಬಿಟ್ಟು ಮಾತುಕತೆ ಮುಖಾಂತರ ಮಾಡ್ಬೇಕು. ಬುದ್ಧಿ ಕಲಿಸುವ ಶಕ್ತಿ ಜನಸಾಮಾನ್ಯರಿಗಿದೆ. ಇದು ಆಮೇಲೆ ಶಕ್ತಿ ಯೋಜನೆ ಐನೂರು ಕೋಟಿ ನಿನ್ನೆ ಹಂಚಿದ್ರೆ ಟಿಕೆಟು, ನೀವು ಹಂಚಿದ್ರೆ ನಮ್ಮ ಕಾರ್ಮಿಕರು ಐನೂರು ಕೋಟಿ ಟಿಕೆಟ್ ಹಂಚು, ನಮ್ಮ ಚಾಲಕ ನಿರ್ವಾಹಕರು ಕಷ್ಟಪಟ್ಟಿರೋದು, ಬಸ್ಸಲ್ಲಿ ಮಲ್ಲಿಕರು ಹಾಸಿಗೆ ಇಲ್ಲ, ದಿಂಬಿಲ್ಲ, ಬಸ್ ನೆಲ ಮೇಲೆ ಮಲ್ಕೊಂಡು ಇವತ್ತು ಎಷ್ಟೋ ಜನ ಡ್ರೈವರ್ಗಳು ತೀರೋಗ್ಬಿಟ್ರು. ಹಗಲು ರಾತ್ರಿ ಬಿ ಪಿ ರೈಸು ಶುಗರು ಸಾಯ್ತಾ ಇರೋ ಡ್ರೈವರ್ ಕಂಡಕ್ಟ್ರು. ನೀವು ಟಿಕೆಟ್ ಅದ್ರಲ್ಲ ಸ್ವಾಮಿ ಮಾನ್ಯ ಮುಖ್ಯಮಂತ್ರಿಗಳೇ, ನಮ್ಮವ್ರು ಟಿಕೆಟ್ ಹತ್ರ ಐನೂರು ಕೋಟಿ ಟಿಕೆಟ್ ಅವ್ರಿಗೆ ಏನ್ ಕೊಟ್ರಿ? ಕೊಡಿ ಸ್ವಾಮಿ ನಮ್ಗೆ ಅರಿಯರ್ಸ.
ಅರಿಯರ್ಸ್ ಫಸ್ಟ್ ಕೊಡಿ, ವೇತನ ಪರಿಷ್ಕರಣೆ ಜಾರಿ ಮಾಡಿ, ಆಗ ನಿಮ್ಗೆ ಜೈಕಾರ ಹೋಗ್ತೀವಿ. ಇಲ್ಲ ಅಂದ್ರೆ ಐದನೇ ತಾರೀಕು ಮುಷ್ಕರ ನಡೆಯೋದು ಗ್ಯಾರಂಟಿ. ನನ್ನ ಹೆಸರು ಜಿ ರಂಗಸ್ವಾಮಿ.
ಓಕೆ, ಕಳೆದ ಬಾರಿನೂ ಕೂಡ ಪ್ರತಿಭಟನೆ ಮಾಡಿದ್ರಿ. ಈಗ ಆಗಸ್ಟ್ ಐದಕ್ಕೆ ಮತ್ತೆ ಬಂದ್ ಮಾಡ್ಲಿಕ್ಕೆ ತ- ತಯಾರಿಯನ್ನು ಮಾಡಿಸಿದ್ರ. ಜನಸಾಮಾನ್ಯರ ಮೇಲೆ ಯಾವ ರೀತಿಯಾಗಿ ಪರಿಣಾಮ ಬೀಳುತ್ತೆ ಅನ್ನುವಂಥದ್ದು?
ಸರ್, ಕಳೆದ ಬಾರಿಗೂ ಈ ಬಾರಿಗೂ so many difference is there because of last time ಇಷ್ಟು ಅದರ್ಸ್ ಅದರ್ವೈಸ್ ಎಲ್ಲ ಬೆಂಬಲವಾಗಿ ಕೊಟ್ಟಿದ್ರು. ಸರ್ಕಾರ ಚಿಂತನೆ ಮಾಡಲಿಲ್ಲ, ಮಾಡಲ್ಲ ಅಂತ ಹೇಳಿ ಮಾಡಲಿಲ್ಲ. ಬಟ್ ಈಗೇನು I want to be agreement. ಎರಡ್ ಸಾವಿರದ ಇಪ್ಪತ್ತು ಒಂದು ಅಗ್ರಿಮೆಂಟ್ ಅಂದ್ರೆ ನಾಲ್ಕು ವರ್ಷ ಅಗ್ರಿಮೆಂಟ್ ಹೇಳಿದ್ರೆ ಒಬ್ಬ ಎಂಪ್ಲಾಯ್ಗೆ ಇವರು ನಿವೃತ್ತ ಆಗಿದ್ರು ನೋಡಿ, ಇವರು ಇವ್ರಿಗೆ ಎಷ್ಟು ಲಾಸ್ ಆಗುತ್ತೆ ಗೊತ್ತಾ? ಅವರ ಬೇಸಿಕ್ ಮೂರ್ ಸಾವಿರ ರೂಪಾಯಿ ಅಂದ್ರೆ ಅವರ ಸರ್ವಿಸ್ ಮೂವತ್ತೈದು ಸರ್ವಿಸ್ ಆದ್ರೆ ಮೂರ್ ಸಾವಿರ ಇಂಟು ಲೆಕ್ಕ ಹಾಕೊಳ್ಳಿ, ಅವ್ರಿಗೆ ಗ್ರಾಚ್ಯುಟಿ ಕೊಡ್ತಾರೆ ನಮ್ಗೆ.
ನಲ್ವತ್ತೆಂಟು ತಿಂಗಳು ಅರಿಯರ್ಸ್ ಬರ್ಬೇಕು ನಮಗೆ.
ಹಾ, ಗ್ರಾಚ್ಯುಟಿ ಬರುತ್ತೆ, ಅರಿಯರ್ಸ್ ಬರಬೇಕು, ಅರಿಯರ್ಸ್ ಹೋಗುತ್ತೆ.
ನಮ್ಗೊಂದು ಆರೇಳು ಸಾವಿರ ಲಾಸ್ ಆಗುತ್ತೆ.
ಯಾಕಂತ ಹೇಳಿದ್ರೆ ಒಂದ್ ಈಗ ಒಂದ್ ವರ್ಷದಲ್ಲಿ two forty one days duty ಮಾಡಬೇಕು. ಆ ಡ್ಯೂಟಿ ಮಾಡಿದ್ರೆ ನಮ್ಮ ಬೇಸಿಕ್ ಎಷ್ಟಿದೆ ಅದು ಎಷ್ಟು ವರ್ಷ ಸರ್ವಿಸ್ ಇಂಟು ಇಂಟು ಮಾಡಿ ಸರ್ವಿಸ್ ಕೊಡ್ತಾರೆ. ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ, ಇಪ್ಪತ್ತೈದು ಲಕ್ಷ ಈ ಗ್ರಾಚ್ಯುಟಿ ತಗೋತಾರೆ. ನಮಗೆಲ್ಲ ಅನ್ಯಾಯ ಆಗಲ್ವ? ರನ್ನಿಂಗ್ ನಾನು ರನ್ನಿಂಗ್ ರನ್ನಿಂಗ್ ಎಂಪ್ಲಾಯ್, ನಾನು ಡ್ಯೂಟಿ ಮಾಡೋನು. ಈಗ ಬೆಂಗಳೂರು ಸೆಂಟ್ರಲ್ ಡಿವಿಷನ್ ನಾನು ಒಬ್ಬ ತಾಂತ್ರಿಕ ಸಿಬ್ಬಂದಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ರಿಟೈರ್ಡ್ ಆಗೋ ತನಕ ನನಗೂ ಇನ್ನೂ ಹತ್ರ ಬಂತು, ನನಗೆ ಎಷ್ಟು ಲಾಸ್ ಆಗುತ್ತೆ? ಹಗಲು ರಾತ್ರಿ ನಾನು ನಾವು ದುಡಿಯೋದು. ಇವ್ರು ಮುಂದೆ ಇಪ್ಪತ್ತೇಳಕ್ಕೆ ಮಾಡಕ್ ಇವ್ರು ಯಾರು? ಯಾಕೆ ಇಪ್ಪತ್ತಿನ ಜಾರಿ ಮಾಡಿದ್ರು? ಯಾಕೆ ಇಪ್ಪತ್ತ್ ಮೂರರಿಂದ ಎಫೆಕ್ಟ್ ಕೊಟ್ರು? ಯಾಕೆ ಎರಡ್ ಸಾವಿರದ ತೊಂಬತ್ತು ಬೇಸಿಕ್ ಕೊಟ್ರು? ನಮ್ಗೆ I want to be agreement, ವೇತನ ಪರಿಷ್ಕರಣೆ ಜಾರಿ ಆಗ್ಬೇಕು. ಇಲ್ಲ ಅಂದ್ರೆ ಈ ಎಲ್ಲರೂ ಇದು ಸಂಘಟನೆಗಳ ಪ್ರಶ್ನೆ ಅಲ್ಲ, ಕಾರ್ಮಿಕರ ಉಳಿವು, ಕಾರ್ಮಿಕರ ಅಳಿವು ಮುಖ್ಯ. ಅವರೇ ಮಾಡ್ತಾರೆ ಕಾರ್ಮಿಕರೇ ಇವತ್ತು.
A I T U C ಸಂಘಟನೆ ಹೊರತುಪಡಿಸಿದ ಬೇರೆ ಯಾವ ಸಂಘಟನೆಗಳು ನಿಮ್ಮ ಒಂದು ಪ್ರತಿಭಟನೆ?
A T C A T C ಜೊತೆ ಮಹಾಮಂಡಲ ಡಾಕ್ಟರ್ ಶರ್ಮಾಜಿ ಅವ್ರ ಸಂಘಟನೆ ಬಹಳ ಬೃಹತ್ ದೊಡ್ಡ ಸಂಘಟನೆ, ಲಕ್ಷಾಂತರ ಕಾರ್ಮಿಕರಿಗೆ ಇವತ್ತು ಒಳ್ಳೆ ಮಾಡ್ತಕ್ಕ ಸಂಘಟನೆ ಅಂತ ಹೇಳಿದ್ರೆ ಮಹಾಮಂಡಲ. ಅದು ಬಿಟ್ಟರೆ ಈಗ ಮೊನ್ನೆ ತಾನೇ ನಮ್ಮ ಎಸ್ ಸಿ ಎಸ್ ಸಂಘಟನೆ ಎರಡು ಸಂಘಟನೆ ಇದೆ, ಮತ್ತು ಜಗದೀಶ್ ಅಂತ ತಂಡ ನೌಕರರ ಸಂಘ ಅದೊಂದಿದೆ, ಮತ್ತೆ ಇನ್ನೊಂದು ಸಂಘ ಏನಪ್ಪಾ ನಾವ್ ಇನ್ನೊಂದು ಸಂಘ ಬೆಂಬಲ ಕೊಡ್ತಾ ಅಂತ ಬಾಯ್ತು ಬಿ ಎಂ ಎಸ್ ಅವರು ಕೂಡ ಪ್ರತ್ಯಕ್ಷ ಬೆಂಬಲ ಕೊಡ್ತಾರೆ ಅವರು.
ಬಿ ಎಂ ಎಸ್ ಅವರು ಹ್ಞೂ ಸರ್, ಆರು ಸಂಘ.
ಒಟ್
ಎಷ್ಟು ಜನ ಕಾರ್ಮಿಕರು ಪ್ರತಿಭಟನೆ ಅಥವಾ ಬಂದ್ ನಲ್ಲಿ ಭಾಗವಹಿಸ್ತೀರಾ ಅಂತ?
ಬೇಡ ಸರ್, ಅದು ಹೇಳಕ್ಕಾಗಲ್ಲ. ಯಾಕಂದ್ರೆ ಕಾ ಡಿಪೆಂಡ್ ಅಪಾನ್ the ಕಾರ್ಮಿಕರು. ಈಗ ಈಗ ಯೂನಿಯನ್ ನೋಡ್ತಾ ಇಲ್ಲ, ಎಲ್ಲ ನಮ್ಮ ಮಾಧ್ಯಮದಲ್ಲಿ ನೋಡ್ತಾ ಇದೀವಿ, ಸಾಮಾಜಿಕ ಜಾಲದಲ್ಲಿ ಅವ್ರಿಗೆಲ್ಲ ನೋವಾಗಿದೆ. ಸಂಘಟನೆ ಪ್ರಶ್ನೆ ಎಲ್ಲ ನಮ್ಮ ಅರಿಯರ್ಸ್ ಬರಬೇಕು, ಒಬ್ಬೊಬ್ಬರಿಗೆ ನಾಲ್ಕು ಲಕ್ಷ ಐದು ಲಕ್ಷ ದುಡ್ಡು ಬರಬೇಕು ಅಂತೇಳಿ ಇವತ್ತೆಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಕಾರ್ಮಿಕರು ಇವತ್ತು ಮಾಡ್ಲೇಬೇಕು ಅಂತೇಳಿ ಬೆಂಬಲ ಕೊಡ್ತಾ ಇದ್ದಾರೆ.
ಪ್ರತಿಭಟನೆಗೆ ಸರ್ಕಾರ ಮಣಿಯುತ್ತೆ, ನ್ಯಾಯ ಸಿಗುತ್ತೆ ಅನ್ನೋ ನಿರೀಕ್ಷೆ ಇದೆಯಾ?
ಸರ್, ಹೇಳಕ್ಕಾಗಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಬಗ್ಗೆ ನಾವು ಹೇಳಕ್ ಬರಲ್ಲ, ಬೇರೆ ಮುಖ್ಯಮಂತ್ರಿನ ಹೇಳ್ತಾ ಇದೆ. ಅವ್ ಅವರು ಅವ್ರ ಬಗ್ಗೆ ನಮ್ಗೆ, ಯಾಕಂದ್ರೆ ನಮ್ಮ ಜಿಲ್ಲೆಯವರೇ ಅವರು.
ಯಾಕೆ ಯಾಕೆ?
ಸಿದ್ದರಾಮಯ್ಯ ಮನಸ್ಸು ಹೆಂಗೆ ನಾವು ಹೇಳಕ್ಕಾಗಲ್ಲ. ನಾವು ಮಾಡ್ತಾರ ಅಂತ ಹೇಳು, ಮಾಡಲ್ಲ ಅಂತ ಹೇಳಕ್ಕಾಗಲ್ಲ.
ಯಡಿಯೂರಪ್ಪ ಅವ್ರ್ನ ಕೇಳಿದ್ದು ಹೋದ್ ಸತಿ.
ಯಡಿಯೂರಪ್ಪ ಅವರು ನಮ್ಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಟ್ವೆಲ್ ಪರ್ಸೆಂಟ್ ಡಿ ಎ ಕೊಟ್ಟಿದ್ದಾರೆ. ನಾನು ಯಾವ್ದೋ ರಾಜಕೀಯ ಬಗ್ಗೆ ಮಾತಾಡಲ್ಲ, ನಾನು ಯಾವ್ದೋ ಬಿಜೆಪಿ ಪರ ಮಾತಾಡಲ್ಲ, ಯಾವ್ದೋ ಕಾಂಗ್ರೆಸ್ ಬಗ್ಗೆ ಮಾತಾಡಲ್ಲ, ನಾನು ಕೂಡ ಸಾರ ಸರ್ಕಾರಿ ನೌಕರ. ನಾನು ಹೇಳ್ತಾ ಇದ್ದೀನಿ, ಯಡಿಯೂರಪ್ಪ ಅವರು ಟ್ವೆಲ್ ಪರ್ಸೆಂಟ್ ಕೊಟ್ಟಿದ್ರು ಡಿ ಎ ಎರಡ್ ಸಾವಿರದ ಹನ್ನೆರಡರಲ್ಲಿ ಡಿ ಎನ. ಈಗ ಎರಡ್ ಸಾವಿರದ ಹದಿನಾರರಲ್ಲಿ ಮುಖ್ಯಮಂತ್ರಿಗಳಾಗಿದ್ರು ಸಿದ್ದರಾಮಯ್ಯನವರು, ಅವಾಗ ಎಷ್ಟು ಕೊಟ್ರು? ಈಗ ಯಾಕೆ ಮಾಡಬಾರ್ದು? ಮುಷ್ಕರ ಟೈಮಲ್ಲಿ ಏನ್ ಹೇಳಿದ್ರು? ಏನ್ ಮಾಡ್ತಾ ಇದ್ದಾರೆ ಎಂಪ್ಲಾಯ್ಸ್ ಮಾಡಿ ಅಂತ ಸಿದ್ದರಾಮಯ್ಯ ಹೇಳಿದ್ರೆ, ಸಿದ್ದರಾಮಯ್ಯ ಹತ್ರನೂ ಹೋಗಿದ್ದಾರೆ, ಡಿ ಕೆ ಶಿವಕುಮಾರ್ ಹೋಗಿದ್ದಾರೆ. ಎಂಪ್ಲಾಯ್ಸ್ಗಳು ಮಾಡೋದಿಲ್ಲ ಅಂತ ಹೇಳಿದ್ರೆ, ಸರ್ಕಾರಿ ನೌಕರಿಗೆ ನೀವೇ ಜಾಸ್ತಿ ಇದ್ರೆ ಹೋಗ್ರಪ್ಪ ಅಂತ ಹೇಳ್ ಕಳಿಸಿದ್ರೆ ಅವ್ರು ಯಾಕೋ ನಂಬಿಕೆ ಇಲ್ಲ ನಮಗೆ. ಅದಕ್ಕೋಸ್ಕರ ಮಾತುಕತೆ ಮುಖಾಂತರ ಕರೆದು ವೇತನ ಪರಿಷ್ಕರಣೆ ಜಾರಿ ಮಾಡಿದ್ರೆ ಮತ್ತು ಏನೋ ಅರಿಯರ್ಸು ನಮಗೆ ಯಾವಂತಲಾರು ಕೊಡ್ಲಿ, ಅವರು ಕಂತು ಮುಖಲಾರು ಕೊಡ್ಲಿ, ಏನಾರು ಕೊಡ್ಲಿ, ಅರಿಯರ್ಸು ಪ್ಲಸ್ ಇದು ಮಾಡಿದ್ರೆ ನಮ್ಗೇನು ನಮ್ಮ ದೊಡ್ಡವರಿದ್ದಾರೆ, ನಾನು ಸುಬ್ರಾವ್ ಕಾಮ್ರೇಡ್ ಇದ್ದಾರೆ ಮತ್ತು ಆರು ಸಂಘಟನೆಗಳಿದೆ, ಅವರು ಬಹುಮತವಾಗಿ ಕೂತು ಇನ್ನೊಂದು ಇಪ್ಪತ್ತು ದಿವಸ ಟೈಮ್ ಇದೆ, ಕರೆದು ಮೀಟಿಂಗ್ ಮಾಡಿ ಮಾತುಕತೆ ಇತ್ಯರ್ಥ ಆಗಬಹುದು ಬಹುಶಃ.
Yes sir, thank you.
ಓಕೆ.
ಇಷ್ಟು ಸಾರಿಗೆ ನೌಕರರಾದಂತಹ ರಂಗಸ್ವಾಮಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.